Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka Brain Health Initiative Kabhi.
ಶ್ರೋತೃಗಳೇ ನಮಸ್ಕಾರ. ಇದು ಸೆಪ್ಟೆಂಬರ್ ತಿಂಗಳು ಡಿಮೆನ್ಷಿಯಾ ಜಾಗೃತಿ ಮಾಸಾಚರಣೆ. ಇವತ್ತು ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಜೊತೆಗೆ ನಿಮ್ಹಾನ್ಸ್ ಬೆಂಗಳೂರಿನ ನರರೋಗ ಶಾಸ್ತ್ರಜ್ಞರಾದ ಪಲ್ಲವಿ ನಾಗರಾಜ್ ಶಾಸ್ತ್ರಿಯವರು ಸಹ ನಮ್ಮ ಜೊತೆ ಇದ್ದಾರೆ. ಪಲ್ಲವಿಯವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಕಳೆದ ಬಾರಿ ನಮ್ಮ ಈ ಕಭಿ ಸರಣಿಯಲ್ಲಿ ಈ ಡಿಮೆನ್ಷಿಯಾಗೆ ಕಾರಣಗಳೇನು ತುಂಬಾ ವಿವರವಾಗಿ ಮಾತಾಡಿದ್ರಿ. ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಇದಕ್ಕೆ ಚಿಕಿತ್ಸೆ ಏನು ಆ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ವಿ. ಹಾಗಾಗಿ ನಮ್ಮ ಕೇಳುಗರು ಬಹಳ ಕುತೂಹಲದಿಂದ ಕೇಳ್ತಾ ಇದ್ದಾರೆ, ಇವತ್ತು ಏನ್ ಹೇಳ್ಬೋದು ಇಬ್ರು, ಇದಕ್ಕೆ ಏನಾದ್ರೂ ಒಂದ್ ಸ್ವಲ್ಪ ಚಿಕಿತ್ಸೆ ಇದೆಯಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಡಿಮೆನ್ಷಿಯಾ ಕಾಯಿಲೆ ಬರೋದಕ್ಕೆ ಬೇರೆ ಏನಾದ್ರೂ ಕಾರಣಗಳು ಕಾಣಿಸ್ಕೊಳ್ಬಹುದಾ ಡಾಕ್ಟರ್ ರಜನಿ ಅವರೇ?
ಇದು ನೀವು ವಯಸ್ಸಾದವರಲ್ಲಿ ಜಾಸ್ತಿ ಬರುತ್ತೆ ಅಂತ ಈಗಾಗಲೇ ಮಾತಾಡಿದೀವಿ. ಇದರಲ್ಲಿ ಕಿವುಡುತನದಿಂದ, ರಕ್ತದಲ್ಲಿ ಅಧಿಕ ಕೊಲೆಸ್ಟ್ರಾಲ್ ಇರುವಂತದ್ದು, ಮತ್ತೆ ಖಿನ್ನತೆ, ಡಿಪ್ರೆಷನ್ ಕಾಯಿಲೆ ಅಂತ ಹೇಳ್ತೀವಿ, ಹೆಡ್ ಇಂಜುರಿ ತುಂಬಾ ಇಂಪಾರ್ಟೆಂಟ್, ಮೆದುಳಿಗೆ ಗಾಯ ಆಗುವಂಥದ್ದು, ಮತ್ತೆ ಒಂಟಿತನ, ಇದೊಂದು ಹೊಸ ಡಿಸೀಸ್, ಲೋನ್ಲಿನೆಸ್ ಅಂತ ಹೇಳ್ತೀವಿ, ಒಬ್ಬರೇ ಇರುವಂತದ್ದು.
ಹ್ಮ್
ಈಗ ನೋಡಿದ್ರೆ ನೀವು ಒಂದು ಹೋಟೆಲ್ಗೆ ಹೋಗಿ ಕೂಡ ನಾಲ್ಕು ಜನ ಕೂತ್ಕೊಂಡು ಅಲ್ಲೂ ಅವ್ರವ್ರ ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತಾ ಇದ್ರು.
ಹೌದು.
ಸೊ ಒಂಟಿತನ ಮತ್ತೆ ಸೋಷಿಯಲ್ ಕನೆಕ್ಟಿವಿಟಿ ತುಂಬಾನೇ ಕಡಿಮೆ ಆಗ್ತಾ ಇದೆ. ಸೋಷಿಯಲ್ ಕನೆಕ್ಟಿವಿಟಿ, ನೆಟ್ವರ್ಕಿಂಗ್ ಮೆದುಳಿನ ಆರೋಗ್ಯಕ್ಕೆ ಬಹಳ ಮುಖ್ಯ, ಸಾಕಷ್ಟು ಕ್ಷೀಣ ಆಗ್ತಾ ಇದೆ, ಅದು ಒಂದು. ಮತ್ತೆ ಶಿಕ್ಷಣದ ಗುಣಮಟ್ಟ, ಗುಣಮಟ್ಟ ಅನ್ನೋದಕ್ಕಿಂತ ಹೊಸ ಕಲಿಕೆ ಮಾಡ್ತಾ ಇದ್ದಾಗ ನ್ಯೂರೋಪ್ಲಾಸ್ಟಿಸಿಟಿ, ನ್ಯೂರೋನಲ್ ಸೆಲ್ಸ್ ಕೂಡ ಜಾಸ್ತಿ ಜಾಸ್ತಿ ಆಗುವಂತಹ, ಕನೆಕ್ಟಿವಿಟಿ ಜಾಸ್ತಿ ಆಗುವಂತಹ ಚಾನ್ಸಸ್ ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್ ಅಂದ್ರೆ ಅಂದ್ರೆ ಮೆದುಳಿಗೆ ನಾವು ಕೆಲಸ ಕೊಡ್ತಾ ಇರಬೇಕು.
ಹೌದು, ಸ್ವಲ್ಪ ಬುದ್ಧಿ ಉಪಯೋಗಿಸು, ಮೆದುಳು ಉಪಯೋಗಿಸು ಅಂತ.
ಹಾ
ಮತ್ತೆ ದೃಷ್ಟಿ ಲೋಪ ಬಹಳ ದೀರ್ಘಕಾಲ ಹಂಗೆ ಆದ್ರೆ, ಧೂಮಪಾನ ಮತ್ತೆ ಮದ್ಯ ಮಾದಕ ವಸ್ತು ಸೇವನೆ ಕೂಡ, ಅದರಿಂದ ಮೆದುಳಿನ ಕಾಯಿಲೆ, ಡಿಮೆನ್ಷಿಯಾ ಕಾಯಿಲೆ ಬರುವಂತದ್ದು. ಮತ್ತೆ ಅಧಿಕ ರಕ್ತದೊತ್ತಡ, ರಕ್ತದೊತ್ತಡ ಇತ್ತು ಅಂದ್ರೆ ಎಲ್ಲರೂ ಹಂಗಂದ್ರೆ ನಂಗೆ ಬಿ ಪಿ ಕಾಯಿಲೆ ಇದೆ, ನಂಗೆ ಡಿಮೆನ್ಷಿಯಾ ಬಂದ್ಬಿಡತ್ತೀನಿ ಅರವತ್ತಾದ್ರೆ, ಹಂಗಲ್ಲ. ಸೊ ರಕ್ತದೊತ್ತಡ ಇತ್ತು ಅಂದ್ರೆ ಅದಕ್ಕೆ ಚಿಕಿತ್ಸೆ ನಿಯಮಿತವಾಗಿ ಪಡ್ಕೋಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ಇವತ್ತು ಸ್ಟ್ರೋಕ್ ಬಗ್ಗೆ ಮಾತಾಡ್ತಿಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಸೊ ರಕ್ತದೊತ್ತಡ ಇರೋರು ಸರಿಯಾಗಿ ಚಿಕಿತ್ಸೆ ನಿಯಮಿತವಾಗಿ ತಗೊಂಡಿಲ್ಲ, ಸಡನ್ ಆಗಿ ರಕ್ತದೊತ್ತಡ ಜಾಸ್ತಿ ಆಯ್ತು ಅಂದ್ರೆ ಅವ್ರಿಗೆ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಕಾಯಿಲೆ ಬರುವಂತಹ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಡಯಾಬಿಟಿಸ್, ಮಧುಮೇಹ ಬಹಳ ಕಾಮನ್ ಆದ ಕಾಯಿಲೆ ಇದು, ಅದಕ್ಕೂ ಕೂಡ ನಿಯಮಿತವಾಗಿ ಚಿಕಿತ್ಸೆ ತಗೋಬೇಕು. ತಗೊಂಡಿಲ್ಲ ಅಂದ್ರೆ ಮತ್ತೆ ಡಿಮೆನ್ಷಿಯಾ ಕಾಯಿಲೆ ಬರುವಂತದ್ದು. ಒಬಿಸಿಟಿ, ಬೊಜ್ಜು, ಸಾಮಾಜಿಕ ಒಂಟಿತನ, ಅದರಿಂದಾನೂ ಡಿಮೆನ್ಷಿಯಾ ಕಾಯಿಲೆ ಬರುವಂತದ್ದು. ವಾಯು ಮಾಲಿನ್ಯ, ಪೊಲ್ಯೂಷನ್ ಇಂದ ಕೂಡ ಡಿಮೆನ್ಷಿಯಾ ಕಾಯಿಲೆ ಬರುವಂತಹ ಚಾನ್ಸಸ್ ಜಾಸ್ತಿ.
ಇಷ್ಟೊಂದೆಲ್ಲ ಕಾರಣದಿಂದ ಡಿಮೆನ್ಷಿಯಾ ಬರ್ಬೋದು ಅಂತ ಹೇಳ್ತಾ ಇದ್ದೀರಾ ಡಾಕ್ಟರ್ ರಜನಿ ಅವರೇ.
ಅದಕ್ಕಿಂತ ಚೆನ್ನಾಗಿರೋದು ಇದೆಲ್ಲ ತಡೆಗಟ್ಟಬಹುದು, ಆಲ್ಮೋಸ್ಟ್ ನಮ್ ಕೈಯಲ್ಲಿದೆ.
ಆದ್ರೆ ಡಿಮೆನ್ಷಿಯಾ ಬಂದಂತಹ ವ್ಯಕ್ತಿಯನ್ನ ಆರಂಭದಲ್ಲಿ ಗುರುತಿಸುವುದು ಹೇಗೆ? ಮನೆಯಲ್ಲಿರುವಂತಹ ಕುಟುಂಬದವರು ಇದನ್ನ ಗಮನಿಸಬೇಕು. ವೈದ್ಯರ ಹತ್ರ ಬರೋದಕ್ಕೆ ಮೊದಲು ಏನೆಲ್ಲ ಗಮನಿಸಬೇಕಾಗತ್ತೆ ಹಾಗಿದ್ರೆ?
ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೆ ಒಂಥರ ಕಿರಿಕಿರಿ ಶುರು ಆಗುತ್ತೆ. ಅದಾದ್ಮೇಲೆ ವಸ್ತುಗಳನ್ನ ಎಲ್ಲಂದ್ರೆ ಎಲ್ಲಿ ಇಟ್ಬಿಟ್ಟು ಮರ್ತ್ ಹೋಗ್ತಾರೆ, ಇಲ್ಲಾಂದ್ರೆ ದೂರದ ನೆಂಟರು ಹೆಸರು ಮರ್ತ್ ಹೋಗ್ತಾರೆ. ಅವರು ಪದೇ ಪದೇ ಅಪಾಸ್ ತಗೋತಾರೆ, ಅವರು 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 ಅಂತ. ಅದನ್ನ ಸ್ವಲ್ಪ ಕಂಡು ಹಿಡಿದ್ಬಿಟ್ಟು ಅದು ಜಾಸ್ತಿ ಅದು ಪದೇ ಪದೇ ಆಗ್ತಿದ್ರೆ ಅದು ಒಂದು ವಾರ್ನಿಂಗ್ ಸೈನ್ ಅಂತ ಅನ್ಕೋಬಹುದು. ಅದ್ರ ಜೊತೆಗೆ ಇಮ್ಮಿಡಿಯೇಟ್ ಆಗಿ ಸ್ವಲ್ಪ ಬಿಹೇವಿಯರಲ್ ಚೇಂಜಸ್, ಅಂದ್ರೆ ಮುಂಚೆ ಹೊಡಿತಿರ್ಲಿಲ್ಲ, ಇವಾಗ ಸಡನ್ ಆಗಿ ಹೊಡಿಯೋದು, ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು ಶುರು ಮಾಡ್ತಾರೆ. ಇಲ್ಲಾಂದ್ರೆ ಬಾತ್ರೂಮ್ ಇಂದ ಆಚೆ ಬರುವಾಗ ಒಂದೊಂದ್ಸತಿ ಟವಲ್ ಮರ್ತೋಗೋದು ಅಂತ ಸಿವಿಯರ್ ಕೇಸಸ್ ಆಗ್ಬೋದು. ಇದನ್ನೆಲ್ಲ ಗುರ್ತ್ ಹಿಡಿದ್ಬಿಟ್ಟು ಆ ಪ್ರೋಗ್ರೆಷನ್ ನ ನೋಡ್ಕೊಂಡು ಮೋಸ್ಟ್ ಇಂಪಾರ್ಟೆಂಟ್ಲಿ ಆಸ್ಪತ್ರೆಗೆ ಬರ್ಬೇಕು. ಅವ್ರು ಲೇಟ್ ಆಗಿ ಬಂದ್ರು ನಾವು ಟ್ರೀಟ್ಮೆಂಟ್ ಕೊಡ್ಬೇಕು.
ಡಾಕ್ಟರ್ ರಜನಿ ಅವರೇ, ಪಲ್ಲವಿ ಅವರು ಇಷ್ಟೊಂದೆಲ್ಲ ಕಾರಣಗಳನ್ನ ಹೇಳಿದ್ರು, ಇದನ್ನೆಲ್ಲ ನಾವು ಆರಂಭದಲ್ಲಿ ಗುರುತಿಸಬೇಕು ಅಂತನ್ಬಿಟ್ಟು.
ಹ್ಮ್ ಹ್ಮ್ ಹೌದು ಹ್ಮ್
ಆದ್ರೆ ಆರಂಭದಲ್ಲಿ ಗುರುತಿಸಿದ್ರೂ ಕೂಡ ವೈದ್ಯರ ಹತ್ರ ಕರ್ಕೊಂಬರೋದು ಬಹಳ ಕಷ್ಟ.
ಹೌದು.
ಕುಟುಂಬದವರಿಗೆ ಇದ್ರ ಬಗ್ಗೆ ಏನಾದ್ರೂ ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ?
ಕುಟುಂಬದವ್ರಿಗೆ ಏನ್ ಮುಖ್ಯವಾಗಿ ಹೇಳ್ತೀವಿ ಅಂದ್ರೆ, ಇವ್ರಿಗೆ ಹೆಂಗೂ ವಯಸ್ಸಾಗಿದೆ, ಮರುವಿನ ಕಾಯಿಲೆ ಆಗೋಗಿದೆ, ಬಿಟ್ಬಿಡೋದು ಹಂಗ್ ಮಾಡಬಾರ್ದು. ಸೊ ಯಾವುದೇ ಒಂದು ಡೌಟ್ ಬಂದಾಗ ನೀವು ಹತ್ತಿರದ ಇವಾಗ ಆಸ್ಪತ್ರೆಗೆ ಹೋದ್ರೇನೆ ಸಾಕು, ವೈದ್ಯರಿಗೆ ಹೇಳಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಅದಕ್ಕೆ ಏನೇನ್ ಚಿಕಿತ್ಸೆ ಕೊಡಬೇಕು, ಅವರೇ ಹೇಳಲಿಕ್ಕೆ ಶುರು ಮಾಡ್ತಾರೆ. ಬಿ ಟ್ವೆಲ್ ಡಿಫಿಷಿಯನ್ಸಿ ಇತ್ತು, ಅದು ಕೊಟ್ಟು ಮರುವು ಸರಿ ಹೋಗ್ಬೋದು. ಆದ್ರೆ ನಿಜವಾಗ್ಲೂ ಡಿಮೆನ್ಷಿಯಾ ಇತ್ತು ಅಂದ್ರೆ ಯಾರು ಆರೈಕೆದಾರರು ಇರ್ತಾರೆ ಅವರಿಗೂ ಕೂಡ ನಾವು ನೋಡ್ಬೇಕಾಗತ್ತೆ. ಸೊ ಅವ್ರು ಯಾವ ರೀತಿ ಆರೈಕೆ ಮಾಡ್ಬೇಕು, ಅವ್ರಿಗೆ ಕ್ವೆಶ್ಚನ್ ಮಾಡೋದು, ತುಂಬಾ ಅವ್ರಿಗೆ ಕಿರಿಕಿರಿ ಮಾಡೋದು, ನಿಮ್ಗೆಲ್ಲ ಮರ್ತೋಗ್ತಾ ಇದೆ ಎಷ್ಟ್ ಸರಿ ಹೇಳೋದು, ಅವ್ರಿಗೆ ಆಲ್ರೆಡಿ ಬೇಜಾರಾಗಿರುತ್ತೆ, ನನ್ಗೇನೋ ನೆನಪಿನ ಶಕ್ತಿ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವರು ಖಿನ್ನತೆಗೆ ಹೋಗುವಂತಹ ಚಾನ್ಸಸ್ ಇರುತ್ತೆ. ಸೊ ಇವರ ಕೆಲ್ಸನ ಸುಲಭ ಮಾಡಿಸ್ಬೇಕು ಅಂದ್ರೆ ಬೇಗ ವೈದ್ಯರ ಹತ್ರ ಕರ್ಕೊಂಡ್ಬರ್ಬೇಕು. ಹಾಗೆ ಬಿಟ್ರೆ ಅವ್ರ ಕೆಲ್ಸಾನು ಜಾಸ್ತಿ ತೊಂದರೆ ಆಗುತ್ತೆ. ಹಾಗಾಗಿ ನನ್ ಕಿವಿ ಮಾತೇನು ಅಂದ್ರೆ, ನಿಮ್ಗೆ ಏನೇ ಡೌಟ್ ಇದ್ರೇನು ಬೇಗ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡ್ಬರ್ಬಹುದು. ಅಲ್ಲಿ ಚಿಕಿತ್ಸೆ ಏನ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಇದು ಯಾಕೆ ಬಂದಿದೆ, ನೀವ್ ಯಾವ ರೀತಿ ನೋಡ್ಕೋಬೇಕು, ಸಿಂಪಲ್ ವಿಚಾರಗಳು. ನೀವು ಅಡಿಗೆ ಮನೆಯಲ್ಲಿ ಅವ್ರಿಗೆ ಹೆಲ್ಪ್ ತಗೋಬಹುದು, ಒಂದ್ ಕರ್ಬೇ ಬಿಡಿಸ್ಕೊಡೋದು, ಬಟಾಣಿ ಬಿಡಿಸ್ಕೊಡೋದು, ಏನ್ ಬೇಕೋ ಮಾಡಿಸ್ಕೋಬಹುದು. ಒಂದ್ ವಾಕಿಂಗ್ ಹೋದ್ರೆ ಜೊತೆನಲ್ಲಿ ಹೋಗ್ಬೋದು, ಮಗು ಜೊತೆನಲ್ಲಿ ವಾಕಿಂಗ್ ಹೋಗ್ಬೋದು. ಸೊ ಎಲ್ರ ಜೊತೆ ಕೂತ್ಕೊಂಡು ಊಟ ಮಾಡೋ ಅಂಥದ್ದು, ಹಿಂಗೆ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಅವರನ್ನ ಬೆಂಬಲಿಸ್ತಾ ಹೋದ್ರೆ ಅವ್ರಿಗೆ ಎಷ್ಟೋ ಇಂಪ್ರೂವ್ಮೆಂಟ್ ಆಗುತ್ತೆ. ಹೋದ್ಸರಿ ಆವಾಗ್ಲೇ ಪಲ್ಲವಿ ಅವ್ರು ಹೇಳ್ತಾ ಇದ್ರು, ಚಿಕ್ಕ ಚಿಕ್ಕ ಸುಡುಕು ಮಾಡೋದೇನೋ, ಪೇಪರ್ ಓದೋ ಅಂಥದ್ದು, ಹಿಂಗೆಲ್ಲ ಆಕ್ಟಿವಿಟಿನಲ್ಲಿ ಅವರನ್ನು ಸೇರಿಸ್ಕೊಂಡು ಹಳೆ ಫೋಟೋಸ್ ಎಲ್ಲ ತೋರಿಸೋ ಅಂಥದ್ದು, ಹಿಂಗ್ ಮಾಡ್ಕೊಂಡು ಖಂಡಿತವಾಗ್ಲು ಖಂಡಿತವಾಗ್ಲು ಸೊ ಉಲ್ಟಾ ಮಾಡಕ್ ಶುರು ಮಾಡ್ಬಿಡ್ತಾರೆ, ಇವ್ರು ಹೆಂಗು ತುಂಬಾ ವರ್ಷ ಮಾಡ್ಬಿಟ್ಟಿದ್ದಾರೆ, ಇವ್ರು ಸಾಕು ಕೂತ್ಕೊಳ್ಳಿ ಅಂತ.
ಅಂದ್ರೆ ಸ್ವಲ್ಪ ಚಟುವಟಿಕೆಯಿಂದ ಇದ್ದಾಗ ಇದು ಒಂದ್ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಅಂತೀರಾ?
ಹಂಗ್ ಮಾಡ್ಬಾರ್ದು ಅಷ್ಟೆ.
ಈಗ ಪಲ್ಲವಿ ಅವರೇ, ನಿಮ್ಮ ಹತ್ರ ಡಿಮೆನ್ಷಿಯಾ ಇರಬಹುದು ಅಂತ ಒಬ್ಬ ವ್ಯಕ್ತಿಯನ್ನ ಕುಟುಂಬಸ್ಥರು ಕರೆದುಕೊಂಡು ಬಂದಾಗ ನೀವು ಯಾವ ರೀತಿ ಅದನ್ನ ಖಚಿತಪಡಿಸ್ಕೊಳ್ತೀರಾ? ಹೇಗೆಲ್ಲ ಪರೀಕ್ಷೆಯನ್ನ ಮಾಡ್ತೀರಾ?
ನಿಮ್ಹಾನ್ಸ್ ಅಲ್ಲಿ ನಮ್ದು ವಿಶೇಷದ ಕಾಗ್ನಿಟಿವ್ ನ್ಯೂರಾಲಜಿ ವಾರ್ಡ್ ಇದೆ. ಅದು ಡಿಮೆನ್ಷಿಯಾ ಅಂತ ಕೇಸಸ್ಗೋಸ್ಕರ ನಾವು ಈ ವಾರ್ಡ್ ನ ಇಟ್ಟಿದೀವಿ. ಅದಕ್ಕಿಂತ ವಿಶೇಷತೆ ಏನಂದ್ರೆ ನಮ್ಮ ಮಲ್ಟಿ ಡಿಸಿಪ್ಲಿನರಿ ಟೀಮ್. ಈ ಟೀಮ್ ಅಲ್ಲಿ ಒಂದು ಕಾಗ್ನಿಟಿವ್ ಡಾಕ್ಟರ್ಸ್ ಅಂದ್ರೆ ಅವರು ಬರೀ ಈ ಮೆದ್ಲನ್ನ ನೋಡೋದು, ಡಿಮೆನ್ಷಿಯಾನ ನೋಡೋದು ಅಂತ ವೈದ್ಯರು, ನ್ಯೂರೋ ನರ್ಸಸ್ ಅಂತ ಕರಿತೀವಿ. ಅವರು ಈ ಪೇಷಂಟ್ಸ್ ನ ಹೆಂಗ್ ಮ್ಯಾನೇಜ್ ಮಾಡೋದು, ಅವ್ರಿಗೆ ಟೈಮ್ ಟೈಮಿಗ ಯಾವ ಸಮಯ ಅಂತ ಹೇಳೋದು, ಓರಿಯಂಟೇಶನ್ ಕೊಡೋದು ಅಂತ. ಅದಾದ್ಮೇಲೆ ನಮ್ಮ ಫಿಸಿಯೋಥೆರಪಿಸ್ಟ್, ಸೊ that ದೈಹಿಕ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿಬಿಟ್ಟು ಹೆಂಗೆ ನಡೆಯೋದು ಕರೆಕ್ಟಾಗಿ, ಹೆಂಗೆ ಎಕ್ಸಸೈಸ್ ಮಾಡಿದ್ರೆ ಶಕ್ತಿ ಬರುತ್ತೆ ಅಂತ. ಅದರ ಜೊತೆಗೆ ಸ್ಪೀಚ್ ಥೆರಪಿಸ್ಟ್ ಅಂದ್ರೆ ತೊದ್ಲದು ಅದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ಟು ಹೆಂಗೆ ಸ್ಮೂತ್ ಆಗಿ ಭಾಷಣ ಮಾಡಬೇಕು ಅಂತಾನು ಹೆಲ್ಪ್ ಮಾಡ್ತಾರೆ. ಅದರ ಜೊತೆಗೆ ಸೈಕಾಲಜಿಸ್ಟ್ ರೋಲ್ ಇಲ್ಲಿ ಏನಂದ್ರೆ ಒಂದು ಅಸೆಸ್ಮೆಂಟ್ ಮಾಡೋದು, ಅಂದ್ರೆ ಯಾವ ತರ ಕಾಗ್ನಿಟಿವ್ ಡೆಫಿಸಿಟ್ ಅಂತ, ಯಾವ ತರ ಅರಿವಿನ ಪ್ರಾಬ್ಲಮ್ಸ್ ಇದೆ ಅಂತ. ಅದರ ಜೊತೆಗೆ ಕಾಗ್ನಿಟಿವ್ ಸ್ಟಿಮ್ಯುಲೇಟಿಂಗ್ ಆಕ್ಟಿವಿಟೀಸ್, ಇದರಲ್ಲಿ ನಾವು ಚಿಕ್ಕ ಪುಟ್ಟ ಕೆಲಸ ಅವ್ರ ಮನೆ ಪ್ರಕಾರ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಒಬ್ರಿಗೆ ಅವ್ರು ಏನು ಮಾಡಲ್ಲ ಕೂತ್ಕೋತಾರೆ ಅಂದ್ರೆ ರಜನಿ ಮ್ಯಾಮ್ ಹೇಳಿರೋ ಪ್ರಕಾರ ಸ್ವಲ್ಪ ಕರ್ಬೇವ್ ಬಿಡಿಸ್ಕೊಡಿ, ಸ್ವಲ್ಪ ತರಕಾರಿ ಹೆಚ್ಚಿಸ್ಕೊಳ್ಳಿ, ಇಲ್ಲಾಂದ್ರೆ ಬಟ್ಟೆ ಒಣಗಾಕಕ್ ಕೊಡಿ, ಇಂಥದ್ ಕೊಟ್ರೆ ಅವ್ರಿಗೂ ಸ್ವಲ್ಪ ಆ ಪ್ರೋತ್ಸಾಹ ಬರುತ್ತೆ that okay ನನ್ನ ಕೈಲಿ ಇದ್ ಆಗ್ತಿದೆ ಅಂತ. ಅದ್ರ ಜೊತೆಗೆ ನಾವು ಸೈಕ್ಯಾಟ್ರಿಕ್ ಸೋಷಿಯಲ್ ವರ್ಕರ್ಸ್ ಅಂತ ಹೇಳ್ತೀವಿ. ಡಿಮೆನ್ಷಿಯಾ ತುಂಬಾ ಸಿವಿಯರ್ ಆದಾಗ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಸಹಾಯ ಮಾಡ್ಬಿಟ್ಟು ಯಾವ್ಯಾವ ತರ ಚೇಂಜಸ್, ಫಾರ್ ಎಕ್ಸಾಂಪಲ್ ಸುಮ್ನೆ ಒಂದ್ ರೂಮಲ್ಲಿ ಕೂತ್ಕೊಳ್ಳೋ ಬದಲು ವಿಂಡೋ ಪಕ್ಕ ಬೆಡ್ ಅನ್ ಹಾಕಿದ್ರೆ ಅವ್ರ ಆಚೆ ಪ್ರಪಂಚ ನೋಡ್ಬಿಟ್ಟು ಸ್ವಲ್ಪ ಅವ್ರಿಗೆ ಮೋಟಿವೇಶನ್ ಬರುತ್ತೆ. ಇಂಥ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಇಟ್ಕೊಂಡು ನಾವು ನಿಮ್ಹಾನ್ಸ್ ಅಲ್ಲಿ ತರ ತರ ಟ್ರೀಟ್ಮೆಂಟ್ಸ್ ಕೊಡ್ತೀವಿ. ಬಟ್ ಈ ಟ್ರೀಟ್ಮೆಂಟ್ ನಾವು ಒಟ್ಟಿಗೆ ಕೊಡೋ ಜೊತೆ ನಾವು ಜಾಗೃತಿ ಪ್ರೋಗ್ರಾಮ್ ಅಂದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ ನಿಮ್ಹಾನ್ಸ್ ಅಲ್ಲಿ. ಅದು ನಾವು ವಾರ ವಾರ ಪ್ರತಿ ಪೇಷಂಟ್ ಮತ್ತೆ ಅವ್ರ ಕುಟುಂಬನ ವಾರ್ಡ್ ಕರ್ಕೊಂಡು ಹೋಗ್ಬಿಟ್ಟು ನಾವ್ ಹೇಳ್ತೀವಿ ಡಿಮೆನ್ಷಿಯಾ ಅಂದ್ರೆ ಇದು, ಅವರು ಬೇಕು ಅಂತ ಕೋಪ ಬರ್ಸ್ಕೋತಿಲ್ಲ, ಆ ಕಾಯಿಲೆಯಿಂದ ಈ ತರ ಆಗ್ತಿದೆ ಅಂತ. ಅದರ ಜೊತೆಗೆ ನಾವು ಬೇರೆ ತರ ನರ್ಸಸ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ನಿಮ್ಹಾನ್ಸ್ ಅಲ್ಲಿ ಕಂಡು ಹಿಡಿದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಹೋಗ್ಬಿಟ್ಟು ಓಕೆ ಬನ್ನಿ ಟೆಸ್ಟ್ ಮಾಡಿಸ್ಕೊಳ್ಳೋಣ ಅಂತಾನು ಬರ್ತಾರೆ.
ಪಲ್ಲವಿಯವರೇನೋ ನಿಮ್ಹಾನ್ಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನರರೋಗ ಶಾಸ್ತ್ರಜ್ಞರಾಗಿ.
ಹ್ಮ್
ನಮ್ಮ ಇಡೀ ಕರ್ನಾಟಕದ ಜನ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ದಾರೆ.
ಹೌದು,
ಡಾಕ್ಟರ್ ರಜನಿ ಅವರೇ, ಪ್ರತಿಯೊಬ್ಬರು ಕೂಡ ಬೆಂಗಳೂರಿಗೆ ನಿಮ್ಹಾನ್ಸ್ಗೆ ಬರೋದಕ್ಕೆ ಸಾಧ್ಯನಾ?
ನಿಮ್ ಪ್ರಶ್ನೆ ಅರ್ಥ ಆಯ್ತು. ಈಗ ಬೀದರ್, ರಾಯಚೂರು, ಗುಲ್ಬರ್ಗ ಇಂದ ನಿಮ್ಹಾನ್ಸಿಗೆ ಬರಕ್ಕಾಗತ್ತಾ ಅಂತ.
ಹೌದು.
ಅದಕ್ಕೆ ಈಗಾಗಲೇ ನಿಮ್ ಸರಣಿನಲ್ಲೇ ನೀವು ಹೇಳಿದ್ದೀರಾ, ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಿಮ್ಹಾನ್ಸ್ ಸಹಯೋಗದಲ್ಲಿ ಕರ್ನಾಟಕ ಮೆದುಳು ಆರೋಗ್ಯ ಕಾರ್ಯಕ್ರಮ ಈಗಾಗಲೇ ಶುರುವಾಗಿದೆ. ಇದು ಎಲ್ಲಾ ಮೂವತ್ತೊಂದು ಜಿಲ್ಲಾಸ್ಪತ್ರೆ ಮತ್ತೆ ಬೆಂಗಳೂರಲ್ಲಿ K C general hospital, Jayanagar general hospital ಅಲ್ಲಿ ಕೂಡ ಇದೆ. ಆ ಮೆದುಳು ಆರೋಗ್ಯ ಕ್ಲಿನಿಕ್ಸ್ ಅಂತ ಇದೆ. ಅಲ್ಲಿ ಹೋದ್ರೆ ಇದೇ ತರ ಮಲ್ಟಿ ಡಿಸಿಪ್ಲಿನರಿ ಟೀಮ್, ಒಬ್ರು ವೈದ್ಯರು ಇರ್ತಾರೆ, ಒಬ್ರು ಸೈಕಾಲಜಿಸ್ಟ್, ಒಬ್ರು ನರ್ಸು, ಒಬ್ರು ಫಿಸಿಯೋಥೆರಪಿಸ್ಟ್, ಹೀಗೆ ಎಲ್ಲಾ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಇದೆ. ಈ ತರ ಸಮಸ್ಯೆ ಆದಾಗ ಜಿಲ್ಲಾಸ್ಪತ್ರೆಗಳಿಗೆ ಹೋಗಿ ಅವರು ಈ ಅಸೆಸ್ಮೆಂಟ್ ಮಾಡಿಸ್ಕೊಂಡು ಅದ್ರ ಜೊತೆಗೆ ಏನು ಆರೈಕೆದಾರರು ಇರ್ತಾರೆ ಅವ್ರಿಗೂ ಕೂಡ ಇವ್ರನ್ನ ನೋಡ್ಕೊಂಡು ನೋಡ್ಕೊಂಡು ಬೇಜಾರಾಗಿರಬಹುದು. ಅವ್ರಿಗೆ ಯಾವ ತರ ಇವ್ರನ್ನ ನೋಡ್ಕೋಬೇಕು, ಚಿಕ್ಕ ಪುಟ್ಟ ಮನೆಯಲ್ಲಿ ಬದಲಾವಣೆ, ಇವತ್ತು ಯಾವ ವಾರ ಗೊತ್ತಾಗಲ್ಲ, ಇವತ್ತು ಯಾವ ದಿನ ಗೊತ್ತಾಗಲ್ಲ, ಬೆಳಿಗ್ಗೆನ ಸಂಜೆನ ಗೊತ್ತಾಗಲ್ಲ ಒಂದೊಂದ್ಸರಿ ಅವ್ರಿಗೆ.
ಹ್ಮ್
ಸೊ ಒಂದ್ ದೊಡ್ಡದಾಗಿ ಕ್ಯಾಲೆಂಡರ್ ಹಾಕೋದು, ಇವತ್ತು ಬುಧವಾರ, ಇವತ್ತಿಂತ ತಾರೀಕು, ಇವತ್ತು ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅವ್ರಿಗೆ. ಅಲ್ಲೊಂದು ಕ್ಲಾಕ್ ಹಾಕೋದು, ಎಷ್ಟು ಸಮಯ ಗೊತ್ತಾಗತ್ತೆ. ಆಮೇಲೆ ಮನೆ ವಾತಾವರಣ ಬದಲಾಯಿಸುವಂಥದ್ದು, ಪೇಷಂಟಿಗೇನೆ ತೊಂದರೆ ಇದ್ರೆ, ಖಿನ್ನತೆ ಇದ್ರೆ, ಅಥವಾ ತುಂಬಾ ಇರಿಟೇಷನ್ನು, ಕೋಪ, ಗಲಾಟೆ ಮಾಡುವಂಥದ್ದು, ಹೊಡಿಯಕ್ ಹೋಗುವಂಥದ್ದು, ಈ ತರ ಎಲ್ಲ ಇದ್ದಾಗ ಅದಕ್ಕೂ ಚಿಕಿತ್ಸೆ ಕೊಡಬೇಕು.
ಅಂದ್ರೆ ಮನೆಯ ವಾತಾವರಣವನ್ನೇ ಸ್ವಲ್ಪ ಬದಲಾಯಿಸಿ ಅಂತೀರಾ? ಇದಕ್ಕೆ ಮಾತ್ರೆಗಳು ಏನು ಇಲ್ವಾ?
ಬರೀ ಡಿಮೆನ್ಷಿಯಾ ಆಗಲ್ಲ. ಡಿಮೆನ್ಷಿಯಾ ಕಾಯಿಲೆಗೆ ಮಾತ್ರೆಗಳಿದೆ. ಈ ಪ್ರೋಗ್ರೆಷನ್ ನ ಸ್ಟಾಪ್ ಮಾಡಕ್ಕೆ, ಈ ಮರುವು ಜಾಸ್ತಿ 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 ಆಗುವಂಥದ್ದು ನೀವು ಆವಾಗಲೇ ಮಾತಾಡ್ತಿದ್ವಿ. ರೀಸೆಂಟ್ ಮೆಮರೀಸ್ ಏನಿತ್ತು, ಈಗ ಒನ್ ಅವರ್ ಏನ್ ಮಾಡಿದ್ವಿ, ಬೆಳಿಗ್ಗೆ ಏನ್ ಮಾಡಿದ್ವಿ, ನಿನ್ನೆ ಏನ್ ಮಾಡಿದ್ವಿ, ನಮ್ಮನೆಗೆ ಯಾರು ಬಂದ್ ಹೋದ್ರು ಎರಡ್ ಮೂರ್ ದಿವಸದಲ್ಲಿ, ಇಂಥದ್ದೆಲ್ಲ ಮರೆಯಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಕಡೆ ಕಡೆಗೆ ಏನಾಗುತ್ತೆ, ನಮ್ಮ ಮಕ್ಕಳು ಮರ್ತು ಹೋಗುವಂಥದ್ದು, ಗಂಡ ಹೆಂಡತಿ ಮರ್ತು ಹೋಗುವಂಥದ್ದು, ಮನೆ ಮರ್ತು ಹೋಗುವಂಥದ್ದು. ಅವರು ಒಂದೊಂದ್ಸರಿ ನಾನು ವಾಶ್ರೂಮ್ಗೆ ಹೋಗ್ತೀನಿ ಅಂತ ಅನ್ಕೊಂಡು ಅಡಿಗೆ ಮನೆಗೆ ಹೋಗ್ಬಿಟ್ಟಿರ್ತಾರೆ, ರೂಮಿಗೆ ಹೋಗ್ಬಿಟ್ಟಿರ್ತಾರೆ, ಫ್ಲಶ್ ಮಾಡೋದ್ ಮರ್ತಿರ್ತಾರೆ. ಸೊ ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೆ ಮಾತ್ರೆದು ಒಂದು ಚಿಕಿತ್ಸೆ ನಾವೇನ್ ಹೇಳ್ತೀವಿ, ಡೋನಪಿಸಿಲ್ ಅಂತಿದೆ, ಮಿಮ್ಯಾಂಟಿನ್ ಅಂತಿದೆ, ರಿವಾಸ್ಟಿಗ್ಮಿನ್ ಅಂತಿದೆ, ಈ ಮಾತ್ರೆಗಳನ್ನೆಲ್ಲ ನಿಯಮಿತವಾಗಿ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಮಾನಸಿಕ ತೊಂದರೆಗಳಿತ್ತು ಅಂದ್ರೆ ಅದಕ್ಕೂ ಚಿಕಿತ್ಸೆ ಕೊಡಬೇಕು. ಖಿನ್ನತೆ ಇತ್ತು ಅಂದ್ರೆ ಒಂದು ಸ್ಮಾಲ್ ಡೋಸ್, ಹೆವಿ ಡೋಸಸ್ ಕೊಡಕ್ ಹೋಗಲ್ಲ, ಚಿಕ್ಕ ಡೋಸೇಜ್ ಕೊಡ್ಬೇಕು. ಆಮೇಲೆ ನಿದ್ದೆ ಬರ್ತಾ ಇಲ್ಲ, ಆ ಸಮಸ್ಯೆನು ಸುಮಾರು ಜನಕ್ಕಿರುತ್ತೆ.
ಹೌದು.
ಡಾಕ್ಟರ್ ರಾತ್ರಿ ಎಲ್ಲ ಕಿರ್ಚಾಡ್ತಿರ್ತಾರೆ, ಎದ್ದು ಓಡಾಡ್ತಿರ್ತಾರೆ, ಬಂದ್ ಬಂದ್ ನಮ್ಗೆ ಎಬ್ಬಿಸ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಆಗ ನೋಡ್ಕೊಂಡು ಕಡಿಮೆ ಡೋಸೇಜ್ ಅಲ್ಲಿ ಮಾತ್ರೆ ಕೊಡಬೇಕು. ಇನ್ನೊಂದು ವಯಸ್ಸಾದವರಲ್ಲಿ ಬಹಳ ಕೇರ್ಫುಲ್ ಆಗಿರ್ಬೇಕಾದಂತೂ ಬೀಳ್ಬಾರ್ದವರು. ಫ್ರೀಕ್ವೆಂಟ್ ಫಾಲ್ಸ್ ಬಿದ್ರೆ ಮತ್ತೆ ಅವ್ರಿಗೆ ಮೂಳೆ ಮುರಿತ ಆಗುವಂಥದ್ದು, ಬೇರೆ ಸಮಸ್ಯೆ, ಅವ್ರು ಇನ್ನೂ ಓಡಾಡೋದು, ಅವ್ರ ಚಟುವಟಿಕೆ ಕಡಿಮೆ ಆಗೋಗುತ್ತೆ. ಅದು ಬಹಳಷ್ಟು ಕೇರ್ಫುಲ್ ಆಗಿರ್ಬೇಕು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿದ್ದೆ ಮಾತ್ರೆ ಇನ್ಯಾರಿಗೋ ಕೊಟ್ಟಿದ್ರು ಇವ್ರಿಗೆ ಹಾಕ್ಬಿಟ್ಟು ಮಲಗಿಸ್ಬಿಡೋದು, ಯಾಕಂದ್ರೆ ಮಲಗಿದ್ರೆ ನೆಮ್ಮದಿ ಆಯ್ತು. ಅವ್ರ ಮಧ್ಯೆ ಎದ್ದು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಬಿದ್ದು ಬಿಟ್ರೆ ಅದು ಕಷ್ಟ ಆಗತ್ತೆ.
ಹಾ ಹಾ
ಸೊ ಅವರಾಗೆ ಮಾತ್ರೆಗಳನ್ನ ಕೊಡಬಾರ್ದು.
ಪಲ್ಲವಿ ಅವರೇ, ಈಗ ರಜನಿ ಅವರು ಇಷ್ಟೆಲ್ಲ ಹೇಳಿದ್ರು, ಈ ತರ ಎಲ್ಲ ನೋಡ್ಕೊಳ್ಬೇಕು ಡಿಮೆನ್ಷಿಯಾ ಇರೋರ್ನ ಅಂತನ್ಬಿಟ್ಟು. ಇದ್ರ ಜೊತೆಗೆ ಡಿಮೆನ್ಷಿಯಾ ಕಾಯಿಲೆ ಇರೋರ್ನ ನೋಡ್ಕೊಳ್ಳೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಅವ್ರಿಗೂ ಕೂಡ ಕಿರಿಕಿರಿ ಆಗುತ್ತೆ. ಅವ್ರಿಗೇನಾದ್ರೂ ಸಮಾಲೋಚನೆ ಮಾಡೋದು ಈ ತರಹದ್ದೇನಾದ್ರೂ ಕಾರ್ಯಕ್ರಮಗಳು ಇದೆಯಾ?
ಖಂಡಿತ. ಒಂದಂದ್ರೆ ಇಂಥ ಅವೇರ್ನೆಸ್ ಪ್ರೋಗ್ರಾಮ್ ಇಂದ ಅವ್ರಿಗೆ ಒಬ್ರಿಗೊಬ್ರು ಅರ್ಥ ಮಾಡ್ಕೋತಾರೆ ದಟ್ ನನ್ನ ತಂದೆ ಒಬ್ರಿಗೆ ಈ ತರ ಆಗಿದೆ ಅಂತ ಅನ್ಕೊಂಡೆ, ಬಟ್ ಇಷ್ಟೊಂದ್ ಜನ ಇದಾರೆ ಅಂತ. ಸೆಕೆಂಡ್, ನಾನೇನು ಲೈಕ್ ಅಡ್ವೈಸ್ ಕೊಡ್ತೀನಿ ಅಂದ್ರೆ, ಒನ್, ಅವ್ರ ಆರೋಗ್ಯನ ನೋಡ್ಕೋಬೇಕು. Because ಈ ಆರೈಕೆದಾರರು ಅವ್ರ ಆರೋಗ್ಯ ನೋಡ್ಕೊಂಡ್ರೆ ಅವಾಗ್ಲೇ ಪೇಷಂಟ್ ನ ನೋಡ್ಕೋಬಹುದು. ಈ ಆರೋಗ್ಯ ಅಂದ್ರೆ mental health plus physical health. So ಅವ್ರಿಗೆ ಇರಿಟೇಷನ್ ಇದ್ರೆ, ಅವ್ರಿಗೆ ಡಿಪ್ರೆಷನ್ ಆಗ್ತಿದ್ರೆ ಅವ್ರು ಹೋಗಿ ಕೌನ್ಸಿಲಿಂಗ್ ಸರ್ವಿಸ್ ತಗೊಳ್ಳೋದು, ಇಲ್ಲಾಂದ್ರೆ ಸ್ವಲ್ಪ ಬ್ರೇಕ್ ತಗೊಳ್ಳೋದು ಅಂತದ್ದು. ಇವಾಗಂತೂ ತುಂಬಾ nursing facilities plus psychiatric social workers ಏನಂದೆ ಅಂತವ್ರನ್ನ ಕರ್ಸಿದ್ರೆ ಅವ್ರಿಗೂ ಸ್ವಲ್ಪ ಆ ಮೋಟಿವೇಶನ್ ಮತ್ತೆ ಅವ್ರಿಗೆ ಅದು ಒಂಟಿತನ ಅನ್ಸಲ್ಲ. ಥರ್ಡ್ ಏನಂದ್ರೆ ಸ್ವಲ್ಪ ಟೆಕ್ನಾಲಜಿಕಲ್ ಹೆಲ್ಪ್ ಉಪಯೋಗಿಸ್ಬೋದು. ಫಾರ್ ಎಕ್ಸಾಂಪಲ್ ಚಿಕ್ಕ ಪುಟ್ಟ ರಿಮೈಂಡರ್ಸ್, ಇಲ್ಲಾಂದ್ರೆ ಅವ್ರಿಗೆ ಒಂದ್ radio ಹಾಕಿದ್ರೆ ಅವ್ರ ಪೇಷಂಟ್ ಒನ್ ಅವರ್ ಎಂಟರ್ಟೈನ್ ಆಗಿರ್ತಾರೆ. ಸೊ ಇಲ್ಲಾಂದ್ರೆ ಮೋಷನ್ ಸೆನ್ಸರ್ಸ್, ಲೈಟ್ ಸೆನ್ಸರ್ಸ್ ಅಂತದೆಲ್ಲ ಹಾಕಿದ್ರೆ ಅವ್ರಿಗೂ ಒಂಥರ ಓಕೆ ಭಯ ಇರಲ್ಲ, ದಟ್ ನಾನ್ ಒಂದ್ ವೇಳೆ ಆಚೆ ಹೋದ್ರೆ ನಮ್ಮ ಅಪ್ಪಂಗೇನೂ ಆಗ್ಬಾರ್ದು ಅಂತ ಭಯ ಹೋಗುತ್ತೆ.
ಇನ್ನು ಸಮುದಾಯದ ಪಾತ್ರ ಏನಿದೆ? ಯಾಕೆಂದ್ರೆ ಅಕ್ಕಪಕ್ಕದವರು ಕೂಡ
ಖಂಡಿತ ಖಂಡಿತ
ಖಂಡಿತ.
ಬಹಳ ಮುಖ್ಯ ಆಗುತ್ತೆ.
ಖಂಡಿತ ಅವ್ರಿಗೆ ಸ್ವಲ್ಪ ಮೋಟಿವೇಶನ್ ಕೊಟ್ಬಿಟ್ಟು ಅವ್ರ ಜೊತೆಗಿರ್ಬೇಕು, ಅವ್ರ ಜೊತೆ ಲೈಕ್ ಅರ್ಥ ಮಾಡ್ಕೋಬೇಕು that ಡಿಮೆನ್ಷಿಯಾ ಅಂದ್ರೆ ಅವ್ರು ಬೇಕು ಅಂತ ಮಾಡ್ತಿರೋದಲ್ಲ, ಬೇಕು ಅಂತ ಕತೆ ಕಟ್ತಿರೋದಲ್ಲ, ಬೇಕು ಅಂತ ಸುಳ್ಳು ಹೇಳೋದಲ್ಲ, ಬೇಕು ಅಂತ ಭ್ರಮೆಗಳು ನೋಡೋದಲ್ಲ, ಅವ್ರಿಗೆ ಆಗ್ತಿರೋ ಕಾಯಿಲೆದಿಂದ ಇದಾಗ್ತಿದೆ ಅಂತ ಅವ್ರು ಸಪೋರ್ಟ್ ಮಾಡ್ಬಿಟ್ಟು ಅವ್ರನ್ನ ಹ್ಯಾಪಿಯಾಗಿ ಖುಷಿಯಾಗಿ ಮೋಟಿವೇಟೆಡ್ ಆಗಿ ಇಟ್ರೆ I think ಅಷ್ಟೇ ಬೇಕಾಗಿರೋದು ಡಿಮೆನ್ಷಿಯಾಗೆ.
ಡಾಕ್ಟರ್ ರಜನಿ ಅವರೇ, ಇಷ್ಟೊಂದೆಲ್ಲ ಮಾತಾಡಿದ್ವಿ ಡಿಮೆನ್ಷಿಯಾ ಬಗ್ಗೆ.
ಹ್ಮ್ ಹ್ಮ್
ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಏನು ಇಲ್ವೇ?
ಹೇಗೆ ಕಾಪಾಡೋದು?
ಸಂಪೂರ್ಣವಾಗಿ ಗುಣಪಡಿಸೋದಕ್ಕೆ ಏನಾದ್ರೂ ಔಷಧಿ ಕಂಡು ಹಿಡಿದಿಲ್ವೇ?
ಸಂಪೂರ್ಣವಾಗಿ ಗುಣಪಡಿಸುವಂಥದ್ದು ಈಗಾಗಲೇ ಸಾಕಷ್ಟು ವೈಜ್ಞಾನಿಕ ಸಂಶೋಧನೆಗಳು ನಡೀತಾ ಇದೆ. ನಾವು ಆಶಾವಾದಿಗಳಾಗಿದ್ದೀವಿ, ಆ ತರ ಕ್ಯೂರ್ಗೆ ಒಂದು ಮೆಡಿಸಿನ್ ಬರುತ್ತೆ ಅಂತ. ಸೊ ಸದ್ಯಕ್ಕೆ ಇರೋ ಮೆದುಳನ್ನ ಕಾಪಾಡ್ಕೊಳ್ಳೋ ಬಗ್ಗೆ ನಾವು ಚಿಂತೆ ಮಾಡಬೇಕು. ಸೊ ನಿಯಮಿತವಾದ ಆಹಾರ, ಧೂಮಪಾನ ಮದ್ಯಪಾನದಿಂದ ದೂರ ಇರೋದು, ಚಟುವಟಿಕೆಯಿಂದ ಇರೋದು, ಮತ್ತೆ ಎಂಟು ಅವರ್ ಚೆನ್ನಾಗಿ ನಿದ್ದೆ ಮಾಡುವಂಥದ್ದು, ಇವೆಲ್ಲವನ್ನು ಮಾಡ್ತಾ ಹೋದ್ರೆ ನಮ್ಮ ಮೆದುಳನ್ನ ಕಾಪಾಡ್ಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ, ಡಿಮೆನ್ಷಿಯಾ ಬರೋ ಚಾನ್ಸಸ್ ಕಡಿಮೆ.
ನಿಮ್ಹಾನ್ಸ್ ಅಲ್ಲಿ ನಮ್ ಡಾಕ್ಟರ್ ಫಹೀಮ್ ನಮ್ ನ್ಯೂರಾಲಜಿಸ್ಟ್ ಅಂತ ಇರ್ತಾರೆ, for the brain you should use it or you lose it ಅಂತ.
ಮೆದುಳನ್ನ ನಾವು ಉಪಯೋಗಿಸ್ತಾ ಇರಬೇಕು ಅದಕ್ಕೆ.
ಉಪಯೋಗಿಸ್ಕೊಳ್ಳಿ, ಇಲ್ಲದೆ ಅವ್ರು ಕಳೆದುಕೊಂಡ್ಬಿಡ್ತೀರಾ ಅಂತ
ಹಾ, ಹಾಗಾಗಿ ಮೆದುಳನ್ನ ಸರಿಯಾಗಿ ಉಪಯೋಗಿಸ್ಕೊತಾ ಇರಿ.
ಹ್ಮ್.
ಜೊತೆಗೆ ಈ ಕಬಿ ಸರಣಿಯಲ್ಲಿ ಹೇಳಿದಂತಹ ಎಲ್ಲ ಮಾಹಿತಿಯನ್ನು ಆಗಾಗ ನೆನಪು ಮಾಡ್ಕೊಳ್ತಾ ಇರಿ, ಮನನ ಮಾಡ್ಕೊಳ್ತಾ ಇರಿ.
ಬೇರೆಯವ್ರಿಗೂ ಹೇಳಿ.
ಹಾ, ನಿಮ್ಮ ಸುತ್ತಮುತ್ತ ಯಾರಾದ್ರೂ ಈ ತೊಂದರೆಯಿಂದ ಬಳಲ್ತಾ ಇದ್ರೆ ಅವ್ರಿಗೂ ಕೂಡ ಈ ಬಗ್ಗೆ ಮಾಹಿತಿಯನ್ನ ಕೊಡಿ. ಡಿಮೆನ್ಷಿಯಾ ಬಗ್ಗೆ ಅರಿವು ಹೆಚ್ಚಾಗಲಿ. ಡಾಕ್ಟರ್ ರಜನಿ ಅವರು ಹೇಳಿದಾಗೆ ಆದಷ್ಟು ಬೇಗ ಇದಕ್ಕೆ ಔಷಧಿ ಕೂಡ ಬರಲಿ ಅಂತ ಆಶಿಸೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಇಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪಲ್ಲವಿ ನಾಗರಾಜ್ ಶಾಸ್ತ್ರಿ, ನರರೋಗ ಶಾಸ್ತ್ರಜ್ಞರು, ನಿಮ್ಹಾನ್ಸ್, ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.